ಕಲುಷಿತ ನೀರು ಸೇವಿಸಿ ಐವತ್ತಕ್ಕೂ ಹೆಚ್ಚು ಮಂದಿ ಅಸ್ವಸ್ಥ. ಹುಣಸಗಿ ತಾಲೂಕಿನ ಮುದನೂರು ಗ್ರಾಮದಲ್ಲಿ ಘಟನೆ. ಕಲುಷಿತ ನೀರು ಕಾರಣವೆಂದು ಹೇಳಲಾಗ್ತಾ ಇದೆ. ಸುರಪುರದ ವೈದ್ಯಾಧಿಕಾರಿಗಳು ಆದ ಡಾಕ್ಟರ್ ರಾಜ ವೆಂಕಟಪ್ಪ ನಾಯಕ ಕೆಂಭಾವಿ ಆಸ್ಪತ್ರೆಗೆ ಭೇಟಿ ಕೊಟ್ಟರು. ಎಲ್ಲರೂ ಆರೋಗ್ಯವಾಗಿದ್ದಾರೆ, ಭಯಪಡುವಂತದ್ದೇನಿಲ್ಲ. ಕಲುಷಿತ ನೀರು ಇದಕ್ಕೆ ಕಾರಣ. Veeresh Takkalaki, Kembhavi, news eighty one Kannada.
ಈ ಸೈಡ್ ಇಲ್ಲಾಂದ್ರೆ ಮತ್ತೆ ನಂಜು ಮತ್ತೆ ಇನ್ಫೆಕ್ಷನ್ ಆಗಿ ಮತ್ತೆ ಬರ್ತದೆ ನೋಡ್ರಿ. ಅಲ್ಲಿ ಇವು ಸ್ವಲ್ಪ ನೋಡ್ಕೋತೀರಿ. ಕಂಟಿನ್ಯೂ ಎಂಟು ಹತ್ತು ದಿವಸ ಯಾಕೆ ಒಂದು ಹದಿನೈದು ದಿವಸ ಒಂದು ತಿಂಗಳು ಮಾಡಿದ್ರು ಈ ಮಳೆಗಾಲ ಹೋಗೋ ಥರ ಮಾಡಿದ್ರೆ ಪಾಡ್. ಪಿ ಎಮ್ ಸಿ ಈ ಎಚ್ ಬಿ ಮಾಡಿಸ್ಬೇಕು ಇವ್ರು ಮೇನ್. ಅದು ಮಾಡಿ ಅದ್ರ ಇದು ವಾಮಿಟಿಂಗ್ ಹಾಗೆ ಈ O R S H B C ಮಾಡಿಸ್ಬೇಕು. ಸರಿ, ಇಲ್ಲ ಈಗ ನೀ ನಿಮ್ ಸಲ ಮತ್ತೆ ಬೆಡ್ ರೆಡಿ ಮಾಡ್ಬೇಕಾಗ್ತದ. ಹೇಳೋದ್ ಕೇಳ್ರಿ, ಇಲ್ಲ ಆ ಡಾಕ್ಟರ್ಸ್ ಸ್ಟಾಫ್ ಏನಂತಾರ ಸ್ವಲ್ಪ ಹೇಳೋದ್ ಕೇಳ್ರಿ. But still she is drowsy. ಅದು ಬೇಡ. ಓ ಆರ್ ಎಸ್ ಎಲ್ಲ ಕೊಡ್ಬಾರ್ದು. ಆಯ್ತು, ಒಮ್ಮೆಲೆ ಕೊಡ್ಬಾರ್ದು, ಸ್ವಲ್ಪ ಸ್ವಲ್ಪ ಕೊಡು. ಹಾಂ, ಕೆಂಬಾವಿ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಇವತ್ತು ಮೂವತ್ತ ನಾಲ್ಕು ಕೇಸು ಮುದನೂರು ಗ್ರಾಮದ ಜನತಾ ಕಾಲೋನಿ ಏರಿಯಾದಿಂದ ವಾಂತಿ ಭೇದಿ ಪ್ರಕರಣ ಅಂತ ಹೇಳಿ ಸಾರ್ವಜನಿಕರು ಇಲ್ಲಿ ಬಂದು ಅಡ್ಮಿಟ್ ಆಗಿದ್ದಾರೆ. ಇವತ್ತು ಕಳೆದ ಮೂರು ದಿವಸದಿಂದ ವಾಂತಿ ಭೇದಿ ಪ್ರಕರಣ ಕಂಡು ಬಂದಿದ್ದು. ನಾವು ಇಲ್ಲಿ ನಮ್ಮ ಡಾಕ್ಟರ್ಸು ಮತ್ತು ಇಡೀ ಸ್ಟಾಫು ಇಲ್ಲೆಲ್ಲರೂ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇವಾಗ ಟೋಟಲ್ ಇವತ್ತು ಬೆಳಗ್ಗೆವರೆಗೂ ಅರವತ್ತು ಒಂದು ಕೇಸು ಅಡ್ಮಿಟ್ ಆಗಿದೆ. ಅರವತ್ತು ಒಂದರದಲ್ಲಿ ಹತ್ತೊಂಬತ್ತು ಕೇಸ್ ನಾವು ಡಿಸ್ಚಾರ್ಜ್ ಮಾಡಿದ್ದೀವಿ, ಎಂಟು ಕೇಸು ರೆಫರ್ ಮಾಡಿದ್ದೀವಿ.
ಸಾರ್ವಜನಿಕ ಆಸ್ಪತ್ರೆ ಶಾಪುರ್ಗೆ ನಾವು ಮಕ್ಕಳನ್ನು ಅಲ್ಲಿ ರೆಫರ್ ಮಾಡೀವಿ. ಸೊ ಹೀಗಾಗಿ ಇವತ್ತು ಮೂವತ್ತ ನಾಲ್ಕು ಕೇಸ್ಗಳಲ್ಲಿ ಇವತ್ತು ಕೂಡ ಒಂದು ಆರು ಕೇಸ್ ಈಗ ಡಿಸ್ಚಾರ್ಜ್ ಮಾಡ್ತಾರೆ. ಸೊ ಕ್ರಮೇಣ ಕಡಿಮೆ ಆಗ್ತಾ ಇದೆ. ಅಲ್ಲಿ ಜನತಾ ಕಾಲೋನಿ ಮುದನೂರದಲ್ಲಿ ನಾವು ಪಂಚಾಯತಿ ದವರಿಗೆ ಹೇಳ್ಕೊಂಡು ಅವ್ರಿಗೆ ನೀರು ಸಪ್ಲೈ ಬೇರೆ ವಾಟರ್ ಟ್ಯಾಂಕರ್ ಮುಖಾಂತರ ಬೇರೆ ನೀರು ಸಪ್ಲೈ ಮಾಡಲಿಕ್ಕೆ ಹೇಳಿದ್ವಿ. ಆಮೇಲೆ ಮುಂಚೆ ಏನು ಇವರು ನೀರು ಕುಡಿತಾ ಇದ್ರು, ಆ ನೀರನ್ನು ನಾವು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಇವತ್ತು ಮಧ್ಯಾಹ್ನವರೆಗೂ ರಿಪೋರ್ಟ್ ಬರುತ್ತೆ. ಎಚ್ ಟು ಎಸ್ ಮೀಡಿಯಲ್ಲಿ ಅದು ನಾವು ಟೆಸ್ಟ್ ಮಾಡ್ತಾ ಇದ್ದೀವಿ. ಸೊ ಮಧ್ಯಾಹ್ನವರೆಗೂ ರಿಪೋರ್ಟ್ ಬರುತ್ತೆ. ಅದೇ ರೀತಿ ಆರ್ ಡಬ್ಲ್ಯೂ ಎಸ್ ಅಂದರೆ water rural water supply department ಅವರು ಕೂಡ ನೀರು ಕಲೆಕ್ಷನ್ ವಾಟರ್ ಕಲೆಕ್ಷನ್ ಮಾಡ್ಕೊಂಡಿದ್ದಾರೆ. ಸೊ ಅದನ್ನು ಕೂಡ ರಿಪೋರ್ಟ್ ಈಗ ಸಾಯಂಕಾಲವರೆಗೂ ಅವ್ರದ್ದು ರಿಪೋರ್ಟ್ ಬರುತ್ತೆ. ಸೊ ಏನೇ ಇರಲಿ, ಅಲ್ಲಿ ಸಾರ್ವಜನಿಕರಿಗೆ ಮುದನೂರು ಜನತಾ ಕಾಲೋನಿದಲ್ಲಿ ನಮ್ಮೆಲ್ಲ ಆಶಾ ಕಾರ್ಯಕರ್ತರು ಮತ್ತು ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರು ಅವರಿಗೆ ಹೆಲ್ತ್ ಎಜುಕೇಷನ್ ಕೊಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ನೀರು ಕಾಸಿ ಆರಿಸಿ ಕುಡಿಲಿಕ್ಕೆ ಹೇಳ್ತಾ ಇದ್ದೀವಿ. ಊಟ, ಬಿಸಿ ಊಟ ಮತ್ತು ಸಾಫ್ಟ್ ಗಂಜಿ ಥರ ಮೆತ್ತಂದು ಅನ್ನ ಈ ರೀತಿ ಊಟ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀವಿ. ಸೊ ಈಗ ಕ್ರಮೇಣ ಕಡಿಮೆ ಆಗ್ತಾ ಇದೆ. ನನ್ನ ಅನ್ಸಿದ ಮಟ್ಟಿಗೆ ಇನ್ನೂ ಒಂದು ಮೂರು ದಿವಸದಲ್ಲಿ ಕೇಸ್ಗಳು ಕಡಿಮೆ ಆಗ್ಬೋದು. ಆದರೆ ಒಂದು ಅಲ್ಲಿ ಮುದನೂರು ಗ್ರಾಮದ ಜನರಿಗೆ ಒಂದು ನಾನು ಕಳಕಳಿಯಿಂದ ಕೇಳೋದೇನೆಂದರೆ, ಇನ್ನೂ ಹದಿನೈದು ದಿವಸದಿಂದ ಇಪ್ಪತ್ತು ದಿವಸವರೆಗೂ ನೀರು ಕಾಸಾರಿಸಿ ಕುಡಿಲಿ, ಯಾವುದೇ ಥರದ ನೀರು ಸಪ್ಲೈ ಅಲ್ಲಿ ಮಾಡಲಿ. ಆಮೇಲೆ ಈ ಊಟ ಬಿಸಿ ಇಮಿಡಿಯೇಟ್ಲಿ ಊಟ ಮಾಡ್ಕೊಂಡು ಬಿಡಲಿ. ಆಮೇಲೆ ಯಾವುದೇ ರೀತಿಯ ಏನಾದರೂ ತಮ್ಮ ಮನೆಯಲ್ಲಿ ಆಗಲಿ ಹೊರಗಡೆ ಆಗಲಿ ಏನಾದರೂ ಕ್ಲೀನ್ಲಿನೆಸ್ ಹೊಲ್ಸು ಏನಾದರೂ ಇತ್ತಂದರೆ ಚೆನ್ನಾಗಿ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು, ಅದು ಬಹಳ ಇಂಪಾರ್ಟೆಂಟ್. ಮತ್ತು ಯಾವುದೇ ರೀತಿಯ ಏನಾದರೂ ತೊಂದರೆ ಆದರೆ ನಮ್ಮ ಆರೋಗ್ಯ ಇಲಾಖೆ ಸಿಬ್ಬಂದಿದವರಿಗೆ ತಿಳಿಸ್ಲಿ. ಅಲ್ಲೂ ಕೂಡ ನಾವು ಆ್ಯಂಬುಲೆನ್ಸ್ ಇಟ್ಟಿದ್ದೀವಿ ಅಲ್ಲಿ ಮುದನೂರು ಗ್ರಾಮದಲ್ಲಿ. ಮತ್ತು ಇಲ್ಲಿ ನಮ್ಮ ಕೆಂಬಾವಿಯ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮೂರು ಆ್ಯಂಬುಲೆನ್ಸನ್ನು ನಾವು ಇಟ್ಟಿದ್ವಿ. ಒಂದು ಹುಣಸಗಿ ಒನ್ ಜೀರೋ ಏಟು, ಆಮೇಲೆ ಕೆಂಬಾವಿ ಒನ್ ಜೀರೋ ಏಟು. ಸೊ ಈ ರೀತಿ ಇಲ್ಲಿ ಒಂದು ಎರಡು ಆ್ಯಂಬುಲೆನ್ಸ್ ಇದೆ ಮತ್ತು ಮುದನೂರದಲ್ಲಿ ಒಂದು ಆ್ಯಂಬುಲೆನ್ಸ್ ಇದೆ. ಇಮಿಡಿಯೇಟ್ಲಿ ಏನಾದರೂ ಎಮರ್ಜೆನ್ಸಿ ಇತ್ತಂದರೆ ಆ್ಯಂಬುಲೆನ್ಸ್ ಮುಖಾಂತರ ನಾವು ಕ ಇಲ್ಲಿ ನಮ್ಮ ಹತ್ರ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಮಾಡಿಸ್ಬೋದು. ಸೊ ಜನರು ಭಯಭೀತರಾಗಿ ಇರೋದು ಬೇಡ. ದಯವಿಟ್ಟು ಆರೋಗ್ಯ ಇಲಾಖೆ ಅದವರು ಏನು ತಮಗೆ ತಿಳಿಸಿರ್ತಾರ ಆ ರೀತಿ ಒಂದು ತಾವು ಮಾಡ್ಕೊಂಡು ಹೋದರೆ ಯಾವ ರೀತಿ ಸ್ವಚ್ಛತೆ ಮತ್ತು ನೀರು ಕಾ ಸಾರಿಸಿ ಕುಡಿಯೋದಾಗಲಿ ಇವೆಲ್ಲ ಮಾಡ್ಕೊಂಡು ಹೋದರೆ ಯಾವುದೇ ರೀತಿ ತೊಂದರೆ ಆಗಲ್ಲ. ನಾವು ನಿಮ್ಮ ಸೇವೆಗೆ ಯಾವಾಗಲೂ ಇದ್ದೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.